ಎಲ್ರಿಗೂ ನಮಸ್ಕಾರ. ವೇದಿಕ್ ರೂಟ್ಸ್ಗೆ ಸ್ವಾಗತ ಸುಸ್ವಾಗತ. Akshaya tritiya series ಅಂತ ನಾವು ಇವಾಗಲೇ ತಿಳ್ಕೊಳ್ತಾ ಇದ್ದೀವಿ. ಈಗ ವಿಷಯ ಏನಪ್ಪ ಅಂದರೆ, ಅಕ್ಷಯ ತೃತೀಯ ದಿವಸ ಯಾವ ದಾನ ಮಾಡಿದ್ರೆ ಏನು ನಮಗೆ ಫಲ ಸಿಗತ್ತೆ ಅನ್ನೋದನ್ನು ಈ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ. ಅಕ್ಷಯ ತೃತೀಯ ಅಂದ್ರೇನೇ ದಾನಗಳನ್ನು ಮಾಡೋದು, ಅದು ತುಂಬ ಮುಖ್ಯವಾದುದು ಅಂತ ಹೇಳ್ತಾರೆ. ಈ ಅಕ್ಷಯ ತೃತೀಯ ದಿನ ದಾನ ಮಾಡಿದ್ರೆ ಸದ್ಗುಣಗಳು ಬರುತ್ತೆ. ಮತ್ತು ನಾವು ಕೆಲವೊಂದು ವಸ್ತುಗಳನ್ನು ದಾನ ಮಾಡೋದ್ರಿಂದ ನಮ್ಮ ಕುಂಡಲಿಯಲ್ಲಿ ಗ್ರಹ ದೋಷ ದೂರ ಆಗತ್ತೆ ಅಂತ ಹೇಳ್ತಾರೆ. ಅಕ್ಷಯ ಅಂದ್ರೇನೆ ಫಲವನ್ನು ನೀಡುವ ಹಬ್ಬ ಅಂತ ಹೇಳಲಾಗತ್ತೆ. ನಾವು ಏನನ್ನ ದಾನ ಮಾಡಿದ್ರೆ ಏನು ಅಂತ ಈಗ ತಿಳ್ಕೊಳ್ತಾ ಹೋಗೋಣ. ಅಕ್ಷಯ ತೃತೀಯ ದಿವಸ ಅನ್ನದಾನ ಮಾಡಿದ್ರೆ ಗ್ರಹ ದೋಷಗಳು ದೂರ ಆಗತ್ತೆ ಅಂತ ಹೇಳ್ತಾರೆ. ಶ್ರೀಗಂಧದ ದಾನ ಮಾಡಿದ್ರೆ ಒಂದು ಏನಾಗುತ್ತಪ್ಪ ಅಂದರೆ, ಒಂದು ಆಕಸ್ಮಿಕ ಘಟನೆಗಳು ನಡೀತಾ ಇರುತ್ತೆ ನೋಡಿ, ಅದರಿಂದ ರಕ್ಷಿಸಲ್ಪಡ್ತೀವಿ, ಉತ್ತಮ ಆರೋಗ್ಯ ಸಿಗತ್ತೆ ಅಂತ ಹೇಳ್ತಾರೆ. ಅಂದರೆ ಉತ್ತಮ ಆರೋಗ್ಯ ಪಡಿಬೇಕು ಅಂದರೆ ಶ್ರೀಗಂಧದ ದಾನವನ್ನು ಅಕ್ಷಯ ತೃತೀಯ ದಿವಸ ಒಂದು ನಾವು ದಾನವನ್ನು ಮಾಡಿದಾಗ ಬಹಳ ಒಳ್ಳೆಯದು. ಇದರಲ್ಲಿ ಶ್ರೀಗಂಧದಲ್ಲಿ ಕೆಂಪು ಶ್ರೀಗಂಧ, ಬಿಳಿ ಶ್ರೀಗಂಧ ಅಂತ ಎರಡಿರುತ್ತೆ. ಈ ಎರಡನ್ನ ದಾನ ಮಾಡಿದ್ರೂ ಕೂಡ ಹೇಳ್ತಾರೆ, ರಾಹು ಮತ್ತು ಕೇತುಗಳ ದುಷ್ಪರಿಣಾಮಗಳನ್ನು ತಡೆದು ಇತ್ತೆ ಮತ್ತು ಈ ದುಷ್ಪರಿಣಾಮಗಳನ್ನು ತೆಗೆದು ಹಾಕುತ್ತೆ ಅಂತ ಹೇಳಲಾಗುತ್ತೆ. ಅಷ್ಟೇ ಅಲ್ಲದೆ ಮುತ್ತೈದೆಯರು ಬಳಸುವಂಥ ವಸ್ತುಗಳನ್ನು ದಾನ ಮಾಡಿದ್ರೂ ಕೂಡ ಬಹಳ ಒಳ್ಳೆಯದಾಗತ್ತೆ ಅಂತ ಹೇಳಲಾಗತ್ತೆ. ಸಿಂಧೂರವನ್ನು ಈ ದಿನ ದಾನ ಮಾಡಿದ್ರೆ ಶುಭ ಅಂತ ಹೇಳಲಾಗುತ್ತೆ. ಅದ್ರ ಜೊತೆಯಲ್ಲಿ ಆಗಲೇ ನಾನು ಹೇಳ್ದಂಗೆ ಸುಮಂಗಲಿಯರಿಗೆ ಅವರು ಬಳಸುವ ವಸ್ತುಗಳನ್ನು ದಾನ ಮಾಡಿದ್ರೆ ಕೂಡ ವೈವಾಹಿಕ ಜೀವನದಲ್ಲಿ ಶುಕ್ರನ ಆಶೀರ್ವಾದದಿಂದ ಮನೆಯಲ್ಲಿ ಸಂತೋಷ, ಸುಖ, ಶಾಂತಿ ಎಲ್ಲ ಸಿಗತ್ತೆ ಅಂತ ಹೇಳಲಾಗತ್ತೆ. ಮತ್ತು ಈ ದಿನ ಸಂಜೆ ಅಂದರೆ ಅಕ್ಷಯ ತೃತೀಯ ದಿನದ ಸಂಜೆ ಒಂದು ಪೂಜೆ ಮಾಡಬೇಕಾದ್ರೆ ಲಕ್ಷ್ಮೀ ದೇವಿಗೆ ಸಿಂಧೂರವನ್ನು ಅರ್ಪಣೆ ಮಾಡಿದ್ರೆ ಕೂಡ ಒಳ್ಳೆಯದಾಗತ್ತೆ. ಇನ್ನು ಅಕ್ಷಯ ತೃತೀಯ ದಿನ ಒಂದು ಎಜುಕೇಷನ್ ರಿಲೇಟೆಡ್ ಪುಸ್ತಕಗಳು, ಪೆನ್ನು, ಲೇಖನ ಇತ್ಯಾದಿ ದಾನ ಮಾಡೋದ್ರಿಂದ ಕೂಡ ಬಹಳ ಒಳ್ಳೆಯದು ಅಂತ ಹೇಳಲಾಗತ್ತೆ. ಮತ್ತು ಈ ಧಾರ್ಮಿಕ ವಿಷಯಗಳಲ್ಲಿ ಆಸಕ್ತಿ ಇರುವಂಥ ಜನರಿಗೆ ಪಂಚಾಂಗ ದಾನ ಕೊಟ್ಟರೆ ಕೂಡ ಒಳ್ಳೆಯದು ಅಂತ ಹೇಳಲಾಗತ್ತೆ. ಧಾರ್ಮಿಕ ಪುಸ್ತಕಗಳನ್ನು ನಾವು ದಾನ ಕೊಡಬೇಕಾದ್ರೆ ಆಸಕ್ತಿ ಇದ್ದು ಓದೋರಿಗೆ ಮಾತ್ರ ದಾನ ಕೊಡಬೇಕು. ಆಗಲೇ ನಾವು ಕೊಟ್ಟಂಥ ದಾನ ಒಂದು ಫಲ ಸಿಗತ್ತೆ. ಆದ್ದರಿಂದ ನಾವೇನು ಮಾಡಬೇಕು, ಯಾರಿಗೆ ಅದರ ಒಂದು ಅವಶ್ಯಕತೆ ಇದೆ ಅಂಥವ್ರಿಗೆ ಕೊಟ್ಟರೆ ಬಹಳ ಒಳ್ಳೆಯದು ಅಂತ ಹೇಳಲಾಗತ್ತೆ. ಈ ರೀತಿ ಪುಸ್ತಕ ದಾನ ಮಾಡಿದ್ರೆ ಏನಾಗುತ್ತಪ್ಪ ಅಂದರೆ ಜಾತಕದಲ್ಲಿ ಬುಧನ ಸ್ಥಾನ ಬಲಗೊಳ್ಳುತ್ತೆ. ಅಕ್ಷಯ ತೃತೀಯ ದಿನ ವಸ್ತ್ರ ಮತ್ತು ಬಟ್ಟೆ ದಾನ ಮಾಡೋದು ಕೂಡ ಬಹಳ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಯಾಕಂದರೆ ನಾವು ಸತ್ಪಾತ್ರರಿಗೆ ಅಗತ್ಯ ಇರೋರ್ಗೆ ಮಾತ್ರ ಬಟ್ಟೆ ಕೊಟ್ಟರೆ ಶುಕ್ರನನ್ನು ಬಲಪಡಿಸುತ್ತೆ, ಮನೆಗೆ ಸಮೃದ್ಧಿ ಬರುತ್ತೆ. ಮತ್ತು ವೈವಾಹಿಕ ಜೀವನಕ್ಕೆ ಶುಕ್ರ ಗ್ರಹ ಅತ್ಯಂತ ಮುಖ್ಯ. ಅವನ ಒಂದು ಕೃಪಾ ಕಟಾಕ್ಷದಿಂದ ವೈವಾಹಿಕ ಜೀವನ ಚೆನ್ನಾಗಿ ಆಗತ್ತೆ. ಮತ್ತು ಅಗತ್ಯ ಇರೋರಿಗೆ ಆಹಾರ ದಾನ ಕೊಡೋದು, ಭಗವದ್ಗೀತೆಯಲ್ಲೇ ಹೇಳಿದ್ದಾರೆ ಅನ್ನದಾನ ಮಹಾದಾನ ಅಂತ. ಆದ್ರಿಂದ ಅನ್ನದಾನ ಮಾಡಿಬಿಟ್ರೆ ನವಗ್ರಹಗಳನ್ನು ಶಾಂತಗೊಳಿಸುತ್ತೆ, ಬಲಗೊಳಿಸುತ್ತೆ ಅಂತ ಹಲವಾರು ಗ್ರಂಥಗಳಲ್ಲಿ ಹೇಳಲಾಗಿದೆ. ನಾವು ಅನ್ನದಾನ ಮಾಡಿದಾಗ ದೇವರುಗಳು ನಮ್ಮ ಕಡೆಗೆ ತೃಪ್ತರಾಗ್ತಾರೆ. ಆಹಾರ ದಾನ ಮಾಡಿಬಿಟ್ರೆ ನಮ್ಮ ಜನ್ಮ ಸುಧಾರಣೆ ಆಗುತ್ತೆ, ಜೊತೆಯಲ್ಲಿ ನಮ್ಮ ಪರಿಸ್ಥಿತಿ ಕೂಡ ಸುಧಾರಣೆ ಆಗುತ್ತೆ. ಮತ್ತು ಅಕ್ಷಯ ತೃತೀಯ ದಿನ ನೀರು ತುಂಬಿದ ಪಾತ್ರೆ ದಾನ ಮಾಡಿದ್ರೆ ಅತ್ಯಂತ ಒಳ್ಳೆಯದು ಅಂತ ಹೇಳಲಾಗತ್ತೆ. ಹಿಂದೆ ನೀರು ತುಂಬಿದ ಮಣ್ಣಿನ ಮಡಕೆಯನ್ನು ಅಥವಾ ತಾಮ್ರದ ಕಲಶವನ್ನು ದಾನ ಕೊಡ್ತಾ ಇದ್ರು. ಅಂದರೆ ಖಾಲಿ ಅಂತೂ ಕೊಡಬಾರ್ದು, ನೀರು ತುಂಬಿಸಿ ಕೊಡಲೇಬೇಕು. ಮತ್ತು ಈ ದಿನ ಪ್ರಾಣಿಗಳಿಗೆ ನೀರು ಇಟ್ಟರೆ ಕೂಡ ಬಹಳ ಒಳ್ಳೆಯದು ಅಂತ ಹೇಳಲಾಗತ್ತೆ. ನಾವು ಈಗಿನ ಕಾಲಕ್ಕೆ ತಗೊಂಡ್ರೆ ನೀರು ಕುಂಡಗಳಲ್ಲಿ ಇಟ್ಕೊಡೋದು, ಪಾತ್ರೆಗಳಲ್ಲಿ ಅನ್ನೋ ಬದಲು ನೀರಿನ ಬಾಟಲ್ಸ್ ಅಂತ ನಮ್ಗೆ ಸಿಗುತ್ತಲ್ಲ, ಅದನ್ನು ಯಾರಿಗಾದ್ರೂ ಬೇಕಾದವ್ರಿಗೆ, ಬಿಸಿಲಲ್ಲಿ ಬಳಲ್ದವ್ರಿಗೆ ಕೊಟ್ಟರೂ ಕೂಡ ಬಹಳ ಒಳ್ಳೆಯದು. ಹೀಗೆ ಮಾಡೋದ್ರಿಂದ ನಮ್ಮ ಜಾತಕದಲ್ಲಿ ಚಂದ್ರನ ಸ್ಥಾನವನ್ನು ಬಲಗೊಳಿಸುತ್ತೆ ಮತ್ತು ಯಾವುದಕ್ಕೆ ಕೊರತೆ ಇರೋದಿಲ್ಲ ಅಂತ ಹೇಳಲಾಗತ್ತೆ. ಮತ್ತು ಅಕ್ಷಯ ತೃತೀಯ ದಿನ ಪಿತೃಗಳ ಹೆಸರಲ್ಲಿ ದಾನ ಮಾಡಿದ್ರೆ ಅತ್ಯಂತ ಒಳ್ಳೆಯದು ಅಂತ ಹೇಳಲಾಗತ್ತೆ. ಈ ದಿನ ಒಂದು ಪೂರ್ವಜರಿಗೆ ಇಷ್ಟಪಡುವಂಥ ಆಹಾರ ಅಥವಾ ದೈನಂದಿನ ಬಳಕೆ ವಸ್ತುಗಳನ್ನು ಅವರ ಹೆಸರಲ್ಲಿ ದಾನ ಮಾಡಿಬಿಟ್ರೆ ಪಿತೃಗಳ ಆಶೀರ್ವಾದ ಸಿಗತ್ತೆ ಅಂತ ಹೇಳಲಾಗತ್ತೆ. ಈ ದಿನ ಬ್ರಾಹ್ಮಣರಿಗೆ ತಂದೆಯ ಹೆಸರಲ್ಲಿ ಆಹಾರ ನೀಡೋದು ಕೂಡ ಬಹಳ ಒಳ್ಳೆಯದು ಅಂತ ಹೇಳಲಾಗತ್ತೆ. ಹಣ್ಣು ಹಂಪಲುಗಳನ್ನು ದಾನ ಮಾಡಿಬಿಟ್ರೆ ನಮ್ಮ ಕಾರ್ಯಕ್ಷೇತ್ರದಲ್ಲಿ ಉನ್ನತ ಮಟ್ಟಕ್ಕೆ ಏರ್ಬೋದು ಅಂತ ಹೇಳ್ತಾರೆ. ಇನ್ನು ಅಕ್ಕಿ, ಬೇಳೆ, ಗೋಧಿ, ಬೆಲ್ಲ ದಾನ ಮಾಡಿದ್ರೆ ಅಕಾಲ ಮೃತ್ಯುವಿನ ಭಯದಿಂದ ಪಾರಾಗಬಹುದು ಅಂತ ಹೇಳಲಾಗುತ್ತೆ. ಮಜ್ಜಿಗೆ, ಮೊಸರು ಇತ್ಯಾದಿ ದಾನ ಮಾಡಿದ್ರೆ ಪಾಪ ಕರ್ಮಗಳಿಂದ ಮುಕ್ತಿ ಸಿಗತ್ತೆ. ಮತ್ತೆ ಬೆಳಿಗ್ಗೆ ಗೋಮಾತೆಗೆ ಪೂಜೆ ಪುನಸ್ಕಾರ ಮಾಡಿ ಗೋವುಗೆ ಗೋಧಿ, ಬೆಲ್ಲ, ಬಾಳೆಹಣ್ಣು ತಿನ್ನಿಸೋದ್ರಿಂದ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ಆಗತ್ತೆ ಅಂತ ಹೇಳಲಾಗತ್ತೆ. ಮತ್ತೆ ಅಕ್ಷಯ ತದಿಗೆ ದಿನ ಎಳ್ಳು ತರ್ಪಣೆಯನ್ನ ಕೂಡ ಕೊಡ್ತಾರೆ. ಅಂದರೆ ಪೂರ್ವಜರಿಗೆ ಗತಿ ಸಿಗಬೇಕು ಅನ್ನುವ ಒಂದು ಉದ್ದೇಶದಿಂದ ಎಳ್ಳು ತರ್ಪಣವನ್ನು ಕೂಡ ಮಾಡ್ತಾರೆ. ಮತ್ತು ಈ ಎಳ್ಳು ತರ್ಪಣ ಹೇಗೆ ಮಾಡ್ತಾರೆ ಅಂದರೆ, ಒಂದು ತಟ್ಟೆಯಲ್ಲಿ ಬ್ರಹ್ಮ, ವಿಷ್ಣು ಮತ್ತು ಒಂದು ದತ್ತನ ಆವಾಹನೆ ಮಾಡ್ತಾರೆ. ದೇವತೆಗಳು ಸೂಕ್ಷ್ಮದಲ್ಲಿ ಆ ತಟ್ಟೆಯಲ್ಲಿ ಬಂದಿದ್ದಾರೆ ಅಂತ ಭಾವ ಇಟ್ಕೊಂಡು ಕೈಯಲ್ಲಿ ಎಳ್ಳನ್ನು ತೆಗೆದುಕೊಂಡು, ಎಳ್ಳು ಅಂದರೆ ಕರಿ ಎಳ್ಳು, ಬಿಳಿ ಎಳ್ಳು ತಗೋಬಾರ್ದು, ಅವರ ಚರಣಗಳಿಗೆ ಅರ್ಪಿಸ್ತಾ ಇದ್ದೀನಿ ಅಂತ ಭಾವನೆ ಇಟ್ಕೊಂಡು ಇನ್ನೊಂದು ತಟ್ಟೆ ತೆಗೆದುಕೊಂಡು ಪೂರ್ವಜರ ಆವಾಹನೆ ಮಾಡಬೇಕು. ಆ ತಟ್ಟೆಯಲ್ಲಿ ಪೂರ್ವಜರು ಬಂದಿದ್ದಾರೆ ಅಂತ ಭಾವ ಇಟ್ಕೊಂಡು ದೇವತೆಗಳ ತತ್ವದಿಂದ ಭರಿತವಾಗಿರುವ ಎಳ್ಳನ್ನು ಅವರಿಗೆ ಅರ್ಪಿಸ್ಬೇಕು. ಅಂದರೆ ಸಾತ್ವಿಕವಾಗಿರುವ ಆ ಎಳ್ಳನ್ನು ಕೈಯಲ್ಲಿ ತಗೊಂಡು ತಟ್ಟೆಯಲ್ಲಿ ನಿಧಾನವಾಗಿ ನೀರು ಹಾಕ್ಕೊಂಡು ಬಿಡಬೇಕು. ಇದರಿಂದ ಪೂರ್ವಜರಿಗೆ ಗತಿ ನೀಡು ಅಂತ ದೇವತೆಗಳನ್ನು ಪ್ರಾರ್ಥನೆ ಮಾಡಿಕೊಂಡು ಪೂರ್ವಜರ ಒಂದು ಪಾದಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಅಂದ್ಕೊಂಡು ಬಿಡಬೇಕು. ಇದರಿಂದ ಕೂಡ ಒಂದು ಪಿತೃದೋಷ ನಿವಾರಣೆ ಆಗುತ್ತೆ, ಪೂರ್ವಜರ ಆಶೀರ್ವಾದ ಸಿಗತ್ತೆ ಅಂತ ಹೇಳಲಾಗತ್ತೆ. ಇನ್ನು ಫಲತಾಂಬೂಲಗಳು, ಪಂಚಾಂಗ, ಧಾರ್ಮಿಕ ಪುಸ್ತಕಗಳು ಈ ರೀತಿ ನಾವೇನನ್ ಮಾಡಿದ್ರೂ ಅಧಿಕಸ್ಯ ಅಧಿಕ ಫಲಂ ಅಂತ ಅಧಿಕ ಪುಣ್ಯ ಫಲಗಳು ಸಿಗೋದ್ರಲ್ಲಿ ಸಂಶಯನೇ ಇಲ್ಲ. ಯಾಕಂದ್ರೆ ಶ್ರೀಕೃಷ್ಣ ಯುಧಿಷ್ಠಿರನಿಗೆ ಹೇಳಿದ್ನಂತೆ, ಈ ತಿಥಿಯಲ್ಲಿ ಅಂದ್ರೆ ಅಕ್ಷಯ ತೃತೀಯ ದಿನದ ತಿಥಿಯಲ್ಲಿ ಮಾಡಿದ ದಾನ ಹವನ ಯಾವತ್ತೂ ಕ್ಷಯ ಆಗೋದಿಲ್ಲ. ಆದ್ರಿಂದಾನೇ ಋಷಿಗಳು ಇದಕ್ಕೆ ಅಕ್ಷಯ ತೃತೀಯ ಅಂತ ಕರೆದಿದ್ದಾರೆ. ಇದು ಅವಿನಾಶಿ ಅಂತ ಕೃಷ್ಣನೇ ಅದರ ಮಹತ್ವವನ್ನ ಹೇಳಿದ್ನಂತೆ. ಅಂದ್ರೆ ಈ ಅಕ್ಷಯ ತೃತೀಯದ ಅರ್ಥ ಏನಪ್ಪಾ ಅಂದ್ರೆ, ನಾವು ತಗೊಳೋದು ಅರ್ಥ ಅಲ್ಲ, ನಾವು ಕೊಡಬೇಕು ಅನ್ನೋದು ಇದರ ಅರ್ಥ. ನಾವು ಕೊಟ್ಟಷ್ಟು ನಮಗೆ ತಿರುಗಿ ಬರುತ್ತೆ ಅನ್ನೋದೇ ಇದರ ಉದಾಹರಣೆ. ಅದಕ್ಕೋಸ್ಕರನೇ ಹಿಂದಿನ ಕಾಲದಲ್ಲಿ ಒಂದು ಗುಲ್ಗಂಜಿಯಷ್ಟಾದ್ರೂ ಬಂಗಾರವನ್ನ ದಾನ ಮಾಡಬೇಕು ಅಂತ ಒಂದು ಉಲ್ಲೇಖ ಆಗಿತ್ತು. ಅಂದ್ರೆ ನಾವು ಗುಲ್ಗಂಜಿಯಷ್ಟು ಬಂಗಾರ ದಾನ ಆ ದಿನ ಮಾಡಿದ್ರೆ ಅದರ 10 ಪಟ್ಟು 100 ಪಟ್ಟು ಬಂಗಾರ ನಮ್ಮನೆಗೆ ಬರುತ್ತೆ ಅನ್ನೋದು ಅದರ ಉದ್ದೇಶ ಆಗಿತ್ತು. ಆದ್ರೆ ಈ ನಡುವೆ ಅದೆಲ್ಲ ಹೋಗಿ ನಾವೇ ಕೊಂಡ್ಕೋಬೇಕು ಅಂತ ಸಾಲ ಮಾಡಿ ಆದ್ರೂ ಕೊಂಡ್ಕೋಬೇಕು ಅನ್ನುವ ಸ್ಥಿತಿಗೆ ನಾವು ಬಂದ್ಬಿಟ್ಟಿದ್ದೀವಿ. ಅರ್ಥವನ್ನ ತಿಳಿದೆ ಏನಿದೆ ನಮ್ಮ ಪುರಾಣಗಳಲ್ಲಿ ಇತಿಹಾಸದಲ್ಲಿ ಅಂತ ಗೊತ್ತಾಗದೆ ನಾವು ಸುಮ್ಮನೆ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ ಅನ್ನೋದು ಒಂದು ವಿಪರ್ಯಾಸ ಅಂತ ಹೇಳ್ಬೋದು. ಇದು ಅಕ್ಷಯ ತೃತೀಯ ದಿವಸ ಯಾವ ದಾನವನ್ನ ಕೊಡಬೇಕು, ಯಾವ ದಾನ ಕೊಟ್ಟರೆ ಏನು ನಮಗೆ ಫಲಗಳು ಅನ್ನುವಂಥ ಮಾಹಿತಿ. ಈ ಅಕ್ಷಯ ತೃತೀಯ ಬಗ್ಗೆ ಬೃಹತ್ ಸಂಗ್ರಹವನ್ನ ನಿಮ್ಮ ಮುಂದೆ ಇಡುವ ಪ್ರಯತ್ನ ಮಾಡ್ತಾ ಇದ್ದೀನಿ. ನೀವು ಇದನ್ನೆಲ್ಲ ನೋಡಬೇಕು ಅಂದರೆ Vedic Roots YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ, ಎಲ್ಲ ವಿಡಿಯೋಗಳು ನಿಮಗೆ ಸುಲಭವಾಗಿ ಸಿಗತ್ತೆ. ಅದಕ್ಕೋಸ್ಕರ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ಯಾಕೆ ತಡ ಮಾಡ್ತಿದ್ದೀರಾ? ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋಗಳನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ. ಯಾಕಂದರೆ ಅಕ್ಷಯ ತೃತೀಯ ಇನ್ನೇನು ಬಂದೇ ಬಿಡ್ತಲ್ವಾ. ನೀವು ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿದ್ರೆ ಎಲ್ಲರಿಗೂ ಈ ಒಂದು ಮಾಹಿತಿಗಳು ಬೇಗ ತಲುಪಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕಂದರೆ ನಾನೊಬ್ಬಳೇ ಎಷ್ಟು ಅಂತ ತಲುಪಿಸ್ಲಿಕ್ಕೆ ಆಗೋದಿಲ್ಲ. ನಿಮ್ಮೆಲ್ಲರ ಸಹಕಾರದಿಂದ ನಾನು ಎಲ್ಲರಿಗೂ ಬೇಗ ಬೇಗ ತಲುಪಿಸ್ಲಿಕ್ಕೆ, ಅಂದರೆ ನೀವು ಒಂದು 10 ಜನಕ್ಕೆ ಶೇರ್ ಮಾಡಿದ್ರೆ ಆ 10 ಜನ ಇನ್ನು 10 ಜನಕ್ಕೆ ಶೇರ್ ಮಾಡ್ತಾರೆ. ಆಗ ಎಲ್ಲ ಮಾಹಿತಿಗಳು ಎಲ್ರಿಗೂ ಬೇಗ ತಲುಪಲಿಕ್ಕೆ ಸಹಾಯ ಆಗತ್ತೆ. ಯಾಕೆ ತಡ ಮಾಡ್ತಿದ್ದೀರಾ? ಈಗಲೇ ಶೇರ್ ಮಾಡಿ. ಎಲ್ರಿಗೂ ನಮಸ್ಕಾರ.